ಭೂಮಿಯು ಯಾವ ಪ್ರಶಂಸೆಯನ್ನು ನಿರೀಕ್ಷೆ ಮಾಡದೆ ಎಲ್ಲವನ್ನೂ ನೀಡುತ್ತದೆ. The earth doesn't ask for praise and it gives everything. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮರದಂತೆ ನೆಲಕ್ಕೆ ಬೇರೂರಿ ಆಕಾಶದಂತೆ ಮುಕ್ತವಾಗಿರಿ. Be rooted like a tree, yet open like the sky. ಕತ್ತಲಾದ ರಾತ್ರಿಯಲ್ಲಿ ಚಂದ್ರನಂತೆ ಪ್ರಕಾಶಿಸಬೇಕು. Like the moon, shine through the darkest night. ಪ್ರಕೃತಿಯ ಮೌನದಲ್ಲಿ ಲೀನರಾದವರನ್ನು ಅದು ಗುಣಪಡಿಸುತ್ತದೆ. Nature heals those who sit in her silence. ಗಾಳಿಯ ಮೃದು ಸ್ಪರ್ಶವು ಉಸಿರಾಡುವ ಕಲೆಯ ನೆನಪನ್ನು ತಂದುಕೊಡುತ್ತದೆ. The breeze remind you to breathe and be. ಬೀಳುವ ಪ್ರತಿಯೊಂದು ಎಲೆ ಕೂಡ ಬದುಕಿನ ಬಿಡುವಿಕೆಯ ಪಾಠ. Every leaf that falls is a lesson in letting go. ಮೇಲ್ನೋಟಕ್ಕೆ ಶಾಂತವಾಗಿ, ಒಳಗಿನಿಂದ ಆಳವಾಗಿ ಸಮುದ್ರದಂತೆ ಇರಬೇಕು. Be like the ocean, calm on the surface, deep within. ಪ್ರಕೃತಿಯಲ್ಲಿ ಸ್ಪರ್ಧೆಯೇ ಇಲ್ಲ, ಆದರೂ ಎಲ್ಲವೂ ಪ್ರಬಲವಾಗಿವೆ. Nature never competes, yet everything thrives. ಋತುವಿನಂತೆ ಬದಲಾವಣೆಯನ್ನು ಸ್ವೀಕರಿಸಿ ಮತ್ತೆ ಮತ್ತೆ ಅರಳಬೇಕು. Like the seasons, accept change and bloom again. ಅರಣ್ಯದ ಮೌನವು ಅದರ ಶಬ್ದಕ್ಕಿಂತ ಬಲಿಷ್ಠ. Silence of the forest speaks louder than noise. ಭೂಮಿಗೆ ಆಳವಾಗಿ ಬೇರೂರಿ ಆಕಾಶದೆಡೆಗೆ ಚಿಮ್ಮುವ ಮರದಂತೆ ಬೆಳೆಯಬೇಕು. Grow like a tree, by rooted deep and to reach high. ಪ್ರತಿಯೊಂದು ಸೂರ್ಯಾಸ್ತಮವೂ ಹೊಸ ಬೆಳಕಿನ ಭರವಸೆ ನೀಡುತ್ತದೆ. Every sunset brings the promise of a new dawn. ಎಂತಹ ಅಡೆತಡೆಗಳಿದ್ದರೂ ನದಿಗಳಂತೆ ಹರಿಯುತ್ತಾ ಇರಿ. Keep flowing like rivers, don't bother about the obstacles.
ಕಲಿಯುವಿಕೆ ಆಕಾಶದಂತೆ ಮಿತಿಯಿಲ್ಲದ್ದು. There is no limit to learning, like the sky. ಅತಿ ದೊಡ್ಡ ಮರವು ಸಣ್ಣ ಬೀಜದಿಂದಲೇ ಪ್ರಾರಂಭವಾಗುತ್ತದೆ. Even the tallest tree started as a tiny seed. ಪ್ರತಿದಿನವೂ ಉದಯವಾಗುವ ಸೂರ್ಯನಂತೆ ಹೊಸ ಆಶಯಗಳೊಂದಿಗೆ ಎದ್ದು ನಿಲ್ಲಿ. Like the sun rises every day, rise with new hope. ಪ್ರಕೃತಿ ಎಂದಿಗೂ ಆತುರ ತೋರುವುದಿಲ್ಲ, ಆದರೂ ಎಲ್ಲವೂ ಸಮಯಕ್ಕೆ ಆಗುತ್ತದೆ. Nature never rushes, yet everything gets done. ಬಿರುಗಾಳಿಗಳು ಭೂಮಿಯನ್ನು ಕದಲಿಸಿದರೆ ಪರ್ವತಗಳು ಅಚಲವಾಗಿರುತ್ತವೆ. Storms may shake the earth, but mountains stand strong. ಒಂದು ಹೂವು ಕೂಡ ದಣಿದ ಹೃದಯಕ್ಕೆ ಸಂತೋಷವನ್ನು ತರುತ್ತದೆ. A single flower can bring joy to a tired heart. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.